ಗೈಸ್, ಗೈಸ್, ಇಲ್ಲಿ ನೋಡಿ, ಸಲ್ಮಾನ್ ಅವರು ಕುಂಬ್ಲಿಂಗೆ ಕಟ್ ಮಾಡ್ತಾ ಇದ್ದಾರೆ. ಕುಂಬ್ಲಿಂಗಿಗೆ ಎಂತ ಹೇಳ್ತಾರೆ ನನಗೆ ಗೊತ್ತಿಲ್ಲ. ಹಾಗೆ ಗೈಸ್, ಇಲ್ಲಿ ನೋಡಿ, ಸಲ್ಮಾನ್ ಅವರು ಆಲ್ರೆಡಿ ಇಲ್ಲೆಲ್ಲ ಕಟ್ ಮಾಡಿ ಹಾಕಿದ್ದಾರೆ. ನಾನು ಸ್ವಲ್ಪ ಒಳಗೆ ವಿಡಿಯೋದು ತಮ್ನೇಲ್ ಮಾಡ್ತಾ ಇದ್ದೆ. ಅಷ್ಟರೊಳಗೆ ಸಲ್ಮಾನ್ ಅವರು ಪಾಪ ಕಟ್ ಮಾಡ್ತಾ ಇದ್ದಾರೆ. ನೋಡಿ ನೋಡಿ, ಅದು ಒಳಗೆ ಒಳ್ಳೆ ಚಾಕು ಉಂಟು ಗೈಸ್, ಅದು ಯೂಸೇ ಮಾಡಲಿಲ್ಲ, ಇದರಲ್ಲಿನೇ ಒದ್ದಾಡ್ತಾ ಇದ್ದಾರೆ. ಈಗ ಅದನ್ನ ತಂದು ಕೊಡ್ಬೇಕಂತೆ. ಈಗ ಆಯ್ತಲ್ಲ, ಇದರಲ್ಲೇ ಮಾಡಲಿ. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಕಟ್ ಮಾಡ್ತಾ ಇದ್ದಾರೆ ನೋಡಿ. ಅದು ಪ್ಲೇಟಲ್ಲಿ ಅಲ್ಲಿ ಕಟ್ ಮಾಡಿ ಇಟ್ಟಿದ್ದಾರೆ ಆಲ್ರೆಡಿ. ಎಣ್ಣೆಲ್ಲ ಹಾಕಿದ್ದಾಳೆ. ಇದು ಎಂತ, ಸಲ್ಮಾನ್ ಅವ್ರದ್ದು ಜೇಬಿಂದ ಉಂಟಲ್ಲ ಕ್ಯಾಶು, ಅದನ್ನು ಕದ್ಕೊಂಡು ಹೋಗ್ಲಿಕ್ಕೆ ಹೊರಟಿದ್ಲು. ಸಲ್ಮಾನ್ ಅವರು ರಪಕ್ಕ ನೋಡಿ ತೆಗೆದ್ರು. ಮತ್ತೆ ಇವಾಗ ಮಾಡುದು ನೋಡಿ ಅವಳು. ಹಾಗೆ ಗೈಸ್, ಮತ್ತೆ ಇದು ಸ್ವಲ್ಪನೇ ಇರುದು ಅಂದ್, ಮತ್ತೆ ಅಲ್ಲಿ ಅಂಗಡಿಯಲ್ಲಿ ಕೂಡ ಇರಲಿಲ್ಲ ಅಂತೆ, ಅದಕ್ಕೆ ಮತ್ತೆ ಸ್ವಲ್ಪನೇ ಇದ್ದದ್ದು. ಇದ್ದ ಕ್ಯಾಶು ಎಲ್ಲ ಖಾಲಿಯಾಗಿದೆ. ಸಂಜೆ ಅಳ್ತಾ ಇದ್ದಾಳೆ, ಸಂಜೆನನ್ನು ಸಮಾಧಾನ ಮಾಡುವ. ಓಕೆ.
ಗೈಸ್, ಇಲ್ಲಿ ನೋಡಿ, ಇದು ಚೆನ್ನಾಗಿ ಈ ಥರ ಇದು ಮಾಡಬೇಕು. ಮತ್ತು ಅದೊಂದು ಚೇಂಜ್ ಮಾಡಬೇಕು. ಅದು ಎಂತ ಗ್ರೈಟ್ ಮಾಡ್ತಾ ಇದ್ದಾರಲ್ಲ, ಅದು ಸ್ವಲ್ಪ ತುಂಬ ಸಣ್ಣದಾಯಿತು, ಅದು ಕಷ್ಟ ಆಗುತ್ತೆ ಸಲ್ಮಾನ್ರಿಗೆ. ಸೊ ಹಾಗೆ ಗೈಸ್, ಇಲ್ಲಿ ನೋಡಿ, ಈ ಥರ ಕಟ್ ಮಾಡಿ ಎಲ್ಲ ಇಟ್ಕೊಳ್ಬೇಕು.
ಇಲ್ಲಿ ನೋಡಿ, ಸಲ್ಮಾನ್ ಅವರು ಗ್ರೇಟೆಡ್ ಮಾಡ್ತಾ ಇದ್ದಾರೆ. ಇಲ್ಲಿ ಶನ್ಸಂದು ಉಪದ್ರ ನೋಡಿ, ತೆಗೆದು ತೆಗೆದು ಅಲ್ಲಿ ಅದಕ್ಕೆ ಹಾಕು. ಒಂದು ಜಂಡು ಕೊಡ್ಕ ಅಂತೆ ಗೈಸ್.
ಈ ಶಂಜನಿಗೆ ಎಷ್ಟು ಹೇಳಿದ್ರು ಕೂಡ ಅವಳು ಕೇಳೋದಿಲ್ಲ. ಯಾಕಂತೇಳಿದರೆ ಅವಳದ್ದು ಇವಾಗ ಪ್ಲೇ ಟೈಮ್. ಸೊ ಅವಳಿಗೆ ಹಾಗೆ ನಾವು ಅವಳಿಗೆ ಕೈಗೆ ಸಿಗದ ಹಾಗೆ ನಾವು ತೆಗೆದಿಡಬೇಕಿತ್ತು. ಬಟ್ ಅಲ್ಲಿ ಸಲ್ಮಾನ್ ಪಾಪ ಅದು ಎಂತ ಮಾಡ್ತಿದ್ದಾರೆ, ಗ್ರೈಟ್ ಮಾಡ್ತಿದ್ದಾರಲ್ಲ, ಸೊ ಅದು ಅವರಿಗೆ ಆಗ್ತಾ ಇಲ್ಲ. ಯಾಕಂತೇಳಿದರೆ ಅದು ತುಂಬಾ ತೆಳ್ಳಗೆ ಮತ್ತು ತುಂಬಾ ಶೇಕ್ ಆಗ್ತಾಯಿತ್ತು. ಸೊ ಹಾಗೆ ಹಾಗೆ ಮತ್ತು ಫೈನಲಿ ಶನ್ಸೊಂದು ಉಪದ್ರ ತಡೆಯಲಾಗದೆ ಮತ್ತು ಸಲ್ಮಾನ್ ಅವರು ನನ್ನ ಹತ್ರ ಹೇಳಿದರು, ಅವಳನ್ನೊಂದು ಇಟ್ಕೊ ನೀನು ಅಂತ ಹೇಳಿದರು. ಸೊ ಹಾಗೆ ನಾನು ಮತ್ತೆ ಅವಳನ್ನು ಇಟ್ಕೊಂಡು ಸಲ್ಮಾನ್ರಿಗೆ ಫ್ರೀಯಾಗಿ ಗ್ರೇಟ್ ಮಾಡಲಿಕ್ಕೆ ಬಿಟ್ಟಿದ್ದೆ. ಹಾಗೆ ಗೈಸ್, ಇಲ್ಲಿ ನೋಡಿ ಅಂತೆ, ಸಲ್ಮಾನ್ ಅವರು ಉಂಟಲ್ಲ, ಒಂದು ಕೆಲಸ ಮಾಡ್ತೇನಂತ ಹೇಳಿದರೆ ಉಂಟಲ್ಲ, ಅದು ಮತ್ತೆ ಅವ್ರು ಮಾಡಿಯೇ ಕೊಡ್ತಾರೆ. ಹಾಗೆ ಮತ್ತು ಇದು ಅವರಿಗೆ ಇಷ್ಟ, ಮತ್ತು ನನಗೆ ಕೂಡ ಇಷ್ಟನೇ. ಬಟ್ ನಾನು ಈ ಥರದೆಲ್ಲ ಐಟಮ್ಸ್ ಎಲ್ಲ ಕಡಿಮೆ ತುಂಬ ಮಾಡೋದು. ಮತ್ತು ಸಲ್ಮಾನವರಿಗೆ ಒಂದು ವಸ್ತು ಮಾಡಬೇಕಂತೇಳಿ ಮತ್ತೆ ಒಂದು ತಂದೇ ತರ್ತಾರೆ ಗೈಸ್. ಸಲ್ಮಾನವ್ರು ಹೇಳೋದು, ಇದರಲ್ಲಿ ಯಾವುದಿಲ್ಲ, ತುಂಬಾ ಇದಾಗ್ತದೆ, ಕೈಯೆಲ್ಲ ನೋವು ಸ್ಟಾರ್ಟ್ ಆಗ್ತದೆ ಅಂತ ಹೇಳೋದು. ಬಟ್ ಫೈನಲಿ ಬೇಗ ಬೇಗ ಮಾಡಿ ಒಂದು ತಿನ್ನು ಅಂತೇಳಿ, ನೈಟಲ್ಲ, ಸೊ ಜಾಸ್ತಿ ಲೇಟ್ ಮಾಡೋದು ಬೇಡ ಅಂತ. ಆದರೂ ಕೂಡ ಸಂಜೆ ಮತ್ತೆ ವಾಪಸ್ ಹೋಗಿ ಮತ್ತೆ ಮತ್ತೆ ತೆಗಿತಾನೆ ಇದ್ದರು. ಸ್ವಲ್ಪ ಎಷ್ಟು ಬೇಗ ಬೇಗ ಮಾಡಲಿಕ್ಕೆ ಟ್ರೈ ಮಾಡಿದರೂ ಕೂಡ ಅಷ್ಟೇ ಆಗ್ತಾ ಉಂಟು. ಹಾಗೆ ಗೈಸ್, ಫೈನಲಿ ನಮ್ಮದು ಗ್ರೇಟ್ ಮಾಡಿ ಆಯಿತು. ಆಮೇಲೆ ಒಂದು ಈ ಥರ ಒಂದು ಕಾಟನ್ ಬಟ್ಟೆಗೆ, ಚಂದ ಒಂದು ಕ್ಲೀನ್ ಇದ್ದ ಬಟ್ಟೆಗೆ ಇದು ಹಾಕಿ ಇದರದ್ದು ನೀರು ತೆಗಿಬೇಕು ಗೈಸ್ ಫಸ್ಟಿಗೆ. ಅದು ನೀರು ತೆಗೆದ್ರೆ ಮತ್ತೆ ಬೇಗನೆ ನಮಗೆ ಬಾಯ್ಲ್ ಆಗುತ್ತೆ. ಸೊ ಹಾಗೆ ಅಂದರೆ ಇದರ ನೀರೆಲ್ಲ ಹಾಕಿ ಬಾಯ್ಲ್ ಮಾಡಿದರೆ ಸ್ವಲ್ಪ ಟೇಸ್ಟಾಗಿ ಬರುತ್ತೆ, ಮತ್ತು ಸ್ವಲ್ಪ ಬೇಗನೆ ಬಾಯ್ಲ್ ಆಗುತ್ತೆ ಅಂತ ಹೇಳಿ. ಮತ್ತು ನಾವು ಬದನೆಗೆ ಹಾಕಿದ ಮೇಲೆ ಜಾಸ್ತಿ ನೀರು ಬಿಡಲಿಲ್ಲ ಅಂದರೆ, ಸೊ ಅದಕ್ಕೋಸ್ಕರ. ಓಕೆ, ನೋಡಿ, ಈ ಥರ ಉಂಡೆ ಉಂಡೆಯಾಗಿರುತ್ತೆ. ಮತ್ತು ಒಂದು ಬನಲೆ ಇಟ್ಟು ಉಂಟಲ್ಲ ಗೈಸ್, ನಾವು ಅದಕ್ಕೆ ಶುದ್ಧವಾದ ನೆಯ್ಯನ್ನು ಹಾಕಬೇಕು. ನೆಯ್ಯನ್ನು ಹಾಕಿ ಅದಕ್ಕೆ ನಾವು ಕೊಟ್ಟೆ ಮತ್ತು ಮುಂದ್ರಿಂಗೆ ಉಂಟಲ್ಲ, ಕ್ಯಾಶು ಮತ್ತು ಇದು ಎಂಥ ದ್ರಾಕ್ಷಿ, ಸೊ ಅದನ್ನು ಹಾಕಿ ಉಂಟಲ್ಲ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಆವಾಗ ಫ್ರೈ ಮಾಡ್ತಾ ಮಾಡ್ತಾ ಉಂಟಲ್ಲ ಗೈಸ್, ನಾನು ಇಲ್ಲಿ ತೆಗೆದಿಟ್ಟ ನೀರು ನೋಡಿ ಇಷ್ಟಾಗಿದೆ. ಹಾಗೆ ಗೈಸ್, ಇಲ್ಲಿ ನೋಡಿ, ಫ್ರೈ ಮಾಡ್ತಾ ಮಾಡ್ತಾ ಮುಂದ್ರಿಂಗೆ ಎಲ್ಲ ದೊಡ್ಡ ದೊಡ್ಡ ಪುಗ್ಗ ಥರ ಆಗಿದೆ ಗೈಸ್. ಹಾಗೆ ಗೈಸ್, ಅದು ಬನಲೆಯನ್ನು ನಾವು ಅದು ಫ್ರೈ ಮಾಡಿದ ಇದೆಲ್ಲ ತೆಗೆದು ಮತ್ತು ಆ ಬನಲೆಗೆ ನಾವು ತೆಗೆದಿಟ್ಟಿದ್ದು ನೀರುಂಟಲ್ಲ, ಇದು ಕುಂಬ್ಳಿಂಗೆದು, ಸೊ ಆ ನೀರನ್ನು ಹಾಕಬೇಕು. ಆ ನೀರು ಜಾಸ್ತಿ ಆಗಲಿಲ್ಲ ಅಂದರೆ ಉಂಟಲ್ಲ, ನೀವು ಮತ್ತೆ ಬೇಜಾರು ಮಾಡ್ಕೊಳ್ಬೇಡಿ. ಫಸ್ಟಿಗೆ ನೀರು ಹಾಕಿ ಆಮೇಲೆ ನಾವು ಅದು ಕುಂಬ್ಳಿಂಗಿದು ಉಂಟಲ್ಲ, ಉಂಡೆ ಉಂಡೆ ಅದು ಎಲ್ಲ ಹಾಕಬೇಕು. ಅದು ಹಾಕಿದ ಮೇಲೆ ನಮಗೆ ನೀರು ಕಡಿಮೆ ಅಂತ ಅನಿಸ್ಬೋದು, ಬಟ್ ಆದರೂ ನೀವು ಮುಚ್ಚಳ ಮುಚ್ಚಿ ಬಾಯ್ಲ್ ಮಾಡಲಿಕ್ಕೆ ಇಡಿ. ಅದು ಸ್ವಲ್ಪ ಮತ್ತೆ ಕೂಡ ನೀರು ಬಿಡ್ತದೆ. ಅದರ ಮೇಲೆ ಮತ್ತೆ ಹೀಗೆ ನೋಡಿ, ಇಷ್ಟು ಒಳ್ಳೆ ಸಾಫ್ಟ್ ಆಗ್ತಾ ಬಂತು. ಇನ್ನೂ ಕೂಡ ಸಾಫ್ಟ್ ಆಗಲಿಕ್ಕೆ.
ಇವತ್ತು ಫುಲ್ಲು ಅಂದರೆ ಒಂದು ಜೋಶಲ್ಲಿದ್ದೀರಾ?
ಜೋಶಲ್ಲಿ ನೀನು ತಂದು ಹಾಳು ಮಾಡ್ತೀಯಲ್ಲ, ಅದಕ್ಕೆ ನಾನು ಇವತ್ತು ಮಾಡಿಡುವ ಅಂತ.
ನಾನೆಂತಕ್ಕೆ ಹಾಳು ಮಾಡಬೇಕು? ಎಂತ ನೀವು ಶೀತಲ್ಲಾಗಿ ಗಲೀಜು ಮೂಗಲೆಲ್ಲ. ಏ ಬೇಡ ಬೇಡ, ಹಾಗೆ ಮಾಡಬೇಡಿ. ಹಾಂ.
ಗೈಸ್, ಇಲ್ಲಿ ನೋಡಿ, ಮುಚ್ಚಳ ಮುಚ್ಚಿ ನಾವು ಬಾಯ್ಲ್ ಆಗಲಿಕ್ಕೆ ಇಟ್ಟಿದ್ದೇನೆ. ಇದು ಇನ್ನೂ ಕೂಡ ಬಾಯ್ಲ್ ಆಗಲಿಕ್ಕೆ ಒಳ್ಳೆ ಸಾಫ್ಟ್ ಆಗಬೇಕು ಗೈಸ್. ನಿಮ್ಗೆ ಗೊತ್ತಾಗುತ್ತೆ, ಅದು ಒಂದು ರಾಶಿ ಇದ್ದರೆ ಒಂದು ಸ್ವಲ್ಪ ಆಗುತ್ತೆ. ಸೊ ಹಾಗೆ ಹಾಗೆ ಗೈಸ್, ಎಷ್ಟು ಚೆನ್ನಾಗಿ ಬಾಯ್ಲ್ ಮಾಡಿ ಉಂಟಲ್ಲ, ನಾವು ಎಲ್ಲ ಆದಮೇಲೆ ತೋರಿಸ್ತೇನೆ. ಓಕೆ, ನೋಡಿ, ಈ ಥರ ಆಗಿದೆ. ಇದು ಇನ್ನೂ ಕೂಡ ಆಗ್ಲಿಕ್ಕೆ ಉಂಟು. ಇಷ್ಟು ನೀರು ಬಿಟ್ಟಿದೆಯಲ್ಲ. ಹಾಂ, ಮತ್ತು ನಮಗೆಲ್ಲಾದರೂ ನೀರು ಮತ್ತು ಸ್ವಲ್ಪ ಅನಿಸಿದ್ರೆ ಉಂಟಲ್ಲ, ನಾವು ಮತ್ತೆ ವಾಟರ್ ಆ್ಯಡ್ ಮಾಡ್ಬೋದು. ಓಕೆ, ನಮ್ಮದು ನಾರ್ಮಲ್ ವಾಟರ್ ಉಂಟಲ್ಲ, ಸೊ ಅದು ಆ್ಯಡ್ ಮಾಡ್ಬೋದು. ಅದು ಆ್ಯಡ್ ಮಾಡಿ ಚೆನ್ನಾಗಿ ಬೇಯಿಸಿ ಬೇಯಿಸಿ ಎಲ್ಲ ಆದಮೇಲೆ ಉಂಟಲ್ಲ, ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ಬರುವಾಗ ನಾವು ಉಂಟಲ್ಲ ಅದಕ್ಕೆ ಸಕ್ಕರೆ ಹಾಕಬೇಕು. ಶುಗರ್ ಜಾಸ್ತಿ ತಿನ್ನಬೇಡಿ, ಅವಾಯ್ಡ್ ಮಾಡಿ. ಸಕ್ಕರೆ ಮತ್ತು ಮಲೆನಾಡು ಬೆಲ್ಲ ಎಲ್ಲ ಉಂಟಲ್ಲ, ಸೊ ಅದೆಲ್ಲ ಯೂಸ್ ಮಾಡಿ ನೀವು ಯಾವುದಕ್ಕೂ ಕೂಡ, ಟೀಗಾಗಲಿ ಜ್ಯೂಸಿಗಾಗಲಿ ಎಲ್ಲದಕ್ಕೂ ಕೂಡ. ಹನಿ ಮತ್ತು ಇದು ಬೆಲ್ಲ ಅದನ್ನೇ ಯೂಸ್ ಮಾಡಿ ಗೈಸ್, ತುಂಬಾ ಒಳ್ಳೆಯದು. ಓಕೆ.
ಗೈಸ್, ನಮ್ಮದು ಭಟ್ಟ ಬಂದರು, ಅಡುಗೆ ಭಟ್ರು. ಮೆಲ್ಟ್ ಮಾಡಿ ಸರ್.
ಇಲ್ಲ, ಹೀಟ್ ಹೀಟ್ ಮಾಡ್ತಿದ್ದೆ ಜಾಸ್ತಿ.
ಗೈಸ್, ನಮ್ಮದು ಅಡುಗೆ ಭಟ್ರು ಬಂದು ಈಗ ರೆಡಿ ಮಾಡ್ತಾರೆ ನೋಡಿ. ಪಟ್ಟನೆ ನಿಂದು ಕೈ ಅಡ್ಡ ಬರುವಾಗ ಇದಾಗ್ತದೆ ಅಲ್ಲ, ನೀ ಮಾಡು ಮಾಡಿ.
ನೀನು ಆಮೇಲೆ ಆಮೇಲೆ ಮಾಡೋದು.
ನೀವು ಒಂಚೂರು ಒಂಚೂರು ಅದು ಮಿಕ್ಸ್ ಮಾಡಿ. ನಾನು ಮಾಡಿ ಸರಿಯಾಗಿಲ್ಲ, ಶಂಜನ ಇಟ್ಕೊಂಡಿದ್ನಲ್ಲ.
ನಿಧಾನ ಮಾಡಿ. ನಮ್ಮ ಭಟ್ರು ಉಂಟಲ್ಲ, ಕೆಲಸ ಮಾಡುವಾಗ ನನಗೆ ಸಾವಿರ ಕೆಲಸ ಗೈಸ್. ಎಲ್ಲ ಕೆಳಗೆ ಹಾಕುದು ಆಚೆ. ನನಗೆ ಹಾಗೆ, ನನಗೆ ಕ್ಲೀನ್ ಆಗಬೇಕು. ನಾ ಮತ್ತೀಗ ನೋಡಿ ಎಷ್ಟೆಲ್ಲ ಮಾಡಿ, ಇಲ್ಲಿ ಎಂತ ಇಲ್ಲ ಮಾಡಿದ್ದು, ಒಂದೇ ಒಂದು ಐಟಮ್ಸ್ ಎಲ್ಲ ಆವಾಗ ಆವಾಗಲೇ ಕ್ಲೀನ್ ಮಾಡುದು. ಎಂತ ಹೇಳಿ?
ಎಂತ ಮಾಡಿದೆ?
ನಾನಲ್ಲ, ನೀವು ಮಾಡಿದ್ದು ಎಲ್ಲ ನಾನು ಕ್ಲೀನ್ ಮಾಡ್ತಾ ಬಂದಿದ್ದು. ಅಲ್ಲಿ ಅಲ್ಲಿ ಸಿಪ್ಪೆ ಹಾಕುದು ಗೈಸ್, ಅಲ್ಲಿ ಅಲ್ಲಿ ಚೊರಂಡಿ ಹಾಕುದು ಕುಂಬಳಕಾಯಿ ಮತ್ತೆ ಎಲ್ಲ.
ಚೊರಂಡಿ ಹಾಕದೆ ಮತ್ತೆ ಆಗುತ್ತೆ?
ಅದು ಒಂದು ಕೆಲಸ ಮಾಡುವಾಗಲೇ ಕ್ಲೀನ್ ಮಾಡಿದ್ರೆ ನಮಗೆ ಮತ್ತೆ ಕ್ಲೀನ್ ಮಾಡ್ಲಿಕ್ಕೆ ಇರುವುದಿಲ್ಲ. ಮಾಡ್ತಾ ಮಾಡ್ತಾ ಗಲೀಜು ಮಾಡ್ತಾ ಹೋದ್ರೆ, ಇವರು ಮಾಡುವಾಗ ಇವರಿಗೆ ಮತ್ತೊಂದು ಕೆಲಸ ಜನ ಬೇಕು. ನನಗೆ ಆಗಲ್ಲ, ನಾವು ಒಬ್ಬಳೇ ಮಾಡ್ತೇನೆ. ಎಷ್ಟು ಬಗೆ ಎಷ್ಟು ಬಗೆ ಬೇಕಾದ್ರೆ ಒಬ್ಬಳೇ ಮಾಡ್ತೇನೆ. ಹಾಗೆ ನಾನು, ನನಗೆ ಪಾಡರಿ ಕೆಲಸ, ಗಲೀಜು ಮಾಡಿ ಕೆಲಸ ಮಾಡೋದು. ಕೆಲವರು ಹಾಗೆ ತನ್ನಿ ಪೋಲೆ ಮಾಡುವಾಗ ಇಡೀ ಗ್ಯಾಸ್ ಕೌಂಟ್ ಶಂಜ ಒಂದು ಗ್ಯಾಸ್ ಕೌಂಟರ್ ಟಾಪ್ ಮತ್ತೆ ಆ ಕಾವಲಿ ಎಲ್ಲ ಫುಲ್ ತನ್ನಿ ಪೋಲೆ ಪಿಟ್ಟಲ್ಲಿ ಮುಳುಗಿ ಹೋಗ್ತದೆ. ಹಾಗೆ ನನಗೆ ಹಾಗೆ ಅಲ್ಲ, ನನಗೆ ಕ್ಲೀನ್ ಆಗಬೇಕು, ಕ್ಲೀನ್ ತಿನ್ನಬೇಕು. ನನ್ನ ಒಂದು ಮೊಬೈಲ್ ಕ್ಲಾರಿಟಿ ನೋಡ, ನೋಡು ನೋಡಿ ಎಷ್ಟು ಚಂದ ಗೈಸ್. ಇಲ್ಲಿ ನೋಡಿ, ಇದು ಮೂರು ಏಲಕ್ಕಿ ಉಂಟಲ್ಲ, ಹಿಂಗೆ ಓಪನ್ ಮಾಡಿ ಹಾಕಬೇಕು. ಅದು ಹಾಕು ನೀನು ಫುಲ್ಲು, ಓಪನ್ ಮಾಡಬೇಡ, ಹಾಕು. ನನ್ನ ಗಂಡಂಗೆ ಹೇಳಿದ್ದು ಅರ್ಥನೇ ಆಗುದಿಲ್ಲ. ಹಾಂ, ಅದು ಉಂಟಲ್ಲ ಫ್ಲೇವರ್ಗೆ ಮಾತ್ರ ಗೈಸ್, ಅಂದರೆ ಒಂದು ಫ್ಲೇವರ್ ಇರಬೇಕಲ್ಲ, ಸೊ ಹಾಗೆ. ಮತ್ತು ನಾವು ಪಂತರೆಲ್ಲ ಹಾಕಿ ಮಾಡೋದಾದರೆ ಈ ನಮ್ಮದು ಕೇಸರ್ ಉಂಟಲ್ಲ, ಕಲರ್ಗೆ ಅದು ಹಾಕ್ಬೋದು. ಸಕ್ಕರೆ ಹಾಕೋದಾದ್ರೆ ಕಲರ್ದು ಅವಶ್ಯಕತೆ ಇರುವುದಿಲ್ಲ. ನಮ್ಮ ಸಕ್ಕರೆದು ಕಲರೇ ಒಂಥರ ಮಂಜಲ್ ಮಂಜಲ್ ಚಂದ. ಈ ಸಲ್ಮನ್ ಅವ್ರದ್ದು ಒಂದು ಕೈ ಗೈಸ್ ಅಡ್ಡ ಹಾಗೆ ಉಂಟಲ್ಲ. ಏಲಕ್ಕಿ ಪುಡಿ ಮಾಡಿ ಹಾಕಿದರೂ ಕೂಡ ಒಳ್ಳೆ ಆಗ್ತದೆ. ಬಟ್ ನನಗೆ ಇಲ್ಲಿ ಪುಡಿ ಮಾಡಿದಿಲ್ಲ, ಏಲಕ್ಕಿ ಫುಲ್ ಇಡಿಯೇ ಉಂಟು ಎಲ್ಲ. ಹಾಗಾಗಿ ನನಗೀಗ ಪುಡಿಯೆಲ್ಲ ಮಾಡುವಷ್ಟು ಪುರ್ಸೊತ್ತಿಲ್ಲ. ನನಗೆ ಇವಾಗ ಇದು ಆಗೋ ತನಕ ಟೆನ್ಷನ್ ಆಗಿದೆ, ಸಲ್ಮಾನ್ ಅವ್ರು ಮಾಡಿ ಒಂದು ಇಡು ತನಕ. ಅಥವಾ ನಾಳೆ ತಿನ್ನಲಿಕ್ಕಂತೂ ಟೇಸ್ಟ್ ಆಗುತ್ತೆ ಗೈಸ್ ಇದು ಆಗ್ತಾ ಉಂಟು. ಸಲ್ಮಾನ್ ಅವರು ಎಲ್ಲಿ ನೀವು ಮಣಿಪಾಲದಲ್ಲಿ? ಈ ಶಂಜ ಒಂದು ಕೂಗುದು ಗೈಸ್. ಸಲ್ಮಾನ್ ಅವರು ಮಣಿಪಾಲದಲ್ಲಿ ಇರುವಾಗ ಮಾಡಿ ತಿಂದಿದ್ದು ನೆನಪಂತವರಿಗೆ. ನಾನು ನನ್ನ ಅಪ್ಪ ಇರುವಾಗ ಉಂಟಲ್ಲ, ಮಾಡ್ತಾಯಿದ್ರು. ನನ್ನ ಅಪ್ಪ ಅಡುಗೆ ಕೆಲಸ ಎಲ್ಲ ಮಾಡ್ತಾಯಿದ್ರಲ್ಲ, ಅವರು ಸೂಪರಾಗಿ ಮಾಡ್ತಿದ್ರು. ಕುಂಬ್ಳಿಂಗೆದು ಕ್ಯಾರೆಟ್ದು ಹಲ್ವ ಅಲ್ಲ, ವಾವ್, ಎಂಥ ಟೇಸ್ಟ್. ಅವರು ಫೇಮಸ್ ಕುಕ್ಕಿಂಗ್ ಮಾಡೋದ್ರಲ್ಲಿ. ಹಾಗೆ ಅವ್ರದ್ದು ಕೈ ರುಚಿ ಇವಾಗಲೂ ಕೂಡ ನೆನಪುಂಟು. ಹಾಗೆ ಗೈಸ್, ಇದು ಮಾಡುವಾಗೆಲ್ಲ ಅವ್ರದ್ದೇ ನೆನಪಾಗುತ್ತೆ ನನಗೆ. ಒಂದು ದಿವಸ ಇದು ಹಲ್ವ ಮಾಡಿ ತಂದು ಕೊಟ್ಟಿದ್ದು ಇವಾಗ ನನ್ನ ಕಣ್ಣಿಗೆ ತೋರ್ತಾ ಉಂಟು. ನನ್ನ ಅಪ್ಪನಿಗೆ ಪ್ರೇ ಮಾಡಿ ಆಯಿತಾ ಎಲ್ಲರೂ, ಅವರ ಕಬರು ಜೀವನ ಸಂತೋಷ ಮಾಡಿ, ಸಂತೋಷ ಮಾಡಿ ಅಂದರೆ ಸಂತೋಷದಲ್ಲಿ ಆಕಟ್ಟು. ಅಲ್ಲ ಇಲ್ಲ ಕಬೂರ್ ಜೀವನ ಸಂತೋಷತ್ಲ ಆಕಟ್ಟು ಚೊನ್ನಟ್ಟು ಎಲ್ಲರೂ ದುವರ್ ಕೊರವ. ನಲ್ಲೆ ಅವರು ನಿಯತ್ರ ಮಣಿಸೈಟಿಕ್ಕರಯಲು ಅಲ್ಲವು ಬೇಗನೆ ಬಿಲ್ಚೊಂಡ್ರು. ಅಲ್ಲಾನಿಗೆ ಇಷ್ಟವಾದವರನ್ನು ಬೇಗನೆ ಕರೆದುಕೊಳ್ತಾರೆ. ಯಾಕಂತ ಹೇಳಿದರೆ ಅದು ಅಲ್ಲಾನಿಗೆ ಇಷ್ಟಪಟ್ಟ ವ್ಯಕ್ತಿಯಾಗಿರುತ್ತಾರೆ. ದುನಿಯಾದಲ್ಲಿ ಇನ್ನು ಹಾಳೆಲ್ಲ ನೋಡಿ ಅವರು ಹಾಳಾಗುದು ಬೇಡ ಅಂತ ಹೇಳಿ ಗೈಸ್. ನೋಕ ಕಾಟ್ಲಿ.
ಎತ್ತರ ನಾರ ಪಾಲ್ಕರ.
ರೆಡಿ ಬಾಬಾ.
ಗೈಸ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತಿಂದು ನೋಡ್ಬೇಕು ಹೆಂಗೆ ಆಗಿದೆ ಅಂತ. ಈಗ ನೆಯ್ಯಿ ಹಾಕುದು ಗೈಸ್.
ಹಾಗೆ ಗೈಸ್, ನೈ ನೋಡಿ, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಸ್ವಲ್ಪ ಒಂದು 3-4 ಟೇಬಲ್ ಸ್ಪೂನಷ್ಟು ಹಾಕಿದರೆ ಸಾಕು. ಹಾಗೆ ಗೈಸ್, ನೈ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಎಣಿಸ್ಬೋದು ಎಂತ ನೀರು ನೀರು ಉಂಟಂತೇಳಿ, ಅದು ಮತ್ತೆ ಚೆನ್ನಾಗಿ ಡ್ರೈ ಆಗುತ್ತೆ. ಹಾಗೆ ಹಾಗೆ ಗೈಸ್, ಇವಾಗ ಸಲ್ಮಾನ್ ಅವರು ಆ ಮುಚ್ಚಳದಲ್ಲಿದ್ದ ನೈಯನ್ನು ಕೂಡ ಇದು ಮಾಡ್ತಾ ಇದ್ದಾರೆ. ಯಾಕಂತೇಳಿದರೆ ಮುಚ್ಚಳ ಮುಚ್ಚಿದರೆ ಮತ್ತೆ ಅದಕ್ಕೇ ಹೋಗ್ತದಲ್ಲ, ಯಾಕೆ ಮತ್ತೆ ಹಾಗೆ ಮಾಡಬೇಕು ಅವರಿಗೆ? ಹಾಗೇನೆ ಸಲ್ಮಾನ್ ಅವರು. ಹಾಗೆ ಗೈಸ್, ಇಲ್ಲಿ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾವ ಥರ ಆಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಆಮೇಲೆ ಮತ್ತೆ ನಾವು ಅದುಂಟಲ್ಲ, ಫ್ರೈ ಮಾಡಿಟ್ಟಂಥ ಕೊಟ್ಟೆ ಮತ್ತು ಮುಂದ್ರಿಗೆ ದ್ರಾಕ್ಷಿ, ಅದನ್ನು ಕೂಡ ಹಾಕಬೇಕು. ಅದರಲ್ಲಿ ಕೂಡ ಸ್ವಲ್ಪ ನೆಯ್ಯಿ ಇರುತ್ತೆ, ಬಟ್ ಅದನ್ನು ಕೂಡ ಅದಕ್ಕೆ ಹಾಕಿನೇ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಗೈಸ್. ಮಿಕ್ಸ್ ಮಾಡಿ ಆದಮೇಲೆ ಅದು ಮತ್ತೆ ಒಳ್ಳೆಯಾಗಿ ತಿಕ್ ತಿಕ್ಕಾಗಿ ನಿಮಗೆ ಸಿಗ್ತದೆ. ಅದರ ಮೇಲೆ ತಣ್ಣಗಾದ್ಮೇಲೆ ಮತ್ತೆ ವಾಪಸ್ ಅದು ಡ್ರೈ ಆಗುತ್ತೆ. ಅದು ಡ್ರೈ ಆದ್ಮೇಲೆ ಅದು ಬಿಸಿ ಬಿಸಿ ಇರುತ್ತಲ್ಲ, ಮತ್ತೆ ಗೈಸ್ ನೀವು ಫ್ರಿಜ್ಜಲ್ಲಿ ಇಟ್ಟಂತೂ ತಿಂದರೆ ನೀವು ಎಷ್ಟು ತಿಂತೀರ ಅಂತೇಳಿದರೆ ವಾವ್, ಸೂಪರಾಗಿರುತ್ತೆ.
ಎಂತ?
ನಿನ್ನ 5 ಪೈಸದ ಕೆಲಸ ಇಲ್ಲ ಇದರಲ್ಲಿ.
ಅಲ್ಲ, ನಿಮ್ಗೆ ಎಂತ ಇಷ್ಟು ಖುಷಿ ಮಾರೆ?
ನಾನು ಹಲ್ವಾ ಮಾಡಿದ್ದು ಎಷ್ಟು ಚೆನ್ನಾಗಿದೆ.
ಎಂತ ಮಾಡಿದ್ ನೀವು?
ಹಲ್ವಾ.
ಅಬ್ಬಾ, ನಿಮ್ಮ ಖುಷಿ ಕಂಡ್ರೆ ನೀವೆಂತದ್ದು ಒಂದು ಸಾಧನೆ ಮಾಡಿದಾಗೆ ಉಂಟು.
ಹಾಗೆ ಫೈನಲಿ ಆಯಿತು ಗೈಸ್. ಈ ಸಲ್ಮಾನ್ ಅವರು ಹೀಗೆ ಮಾಡಿ ಹಾಕಿ ನನಗೆ ಹೇಳ್ತಾ ಇದ್ದರು ಹೀಗೆಲ್ಲ ಮಾಡಬೇಕು ಅಂತ ಹೇಳಿ. ಮತ್ತು ನಾನು ಎಂತ ಮಾಡಲಿಕ್ಕೂ ಅವರೇ ಮಾಡ್ತಾರೆ. ಮತ್ತು ನಾನು ಅವ್ರು ಎಂತಾದರೂ ಪಾತ್ರೆ ಎಲ್ಲ ತೆಗೆದಿರ್ತಾರೆ, ಅದನ್ನೆಲ್ಲ ವಾಶ್ ಮಾಡಿ ವಾಶ್ ಮಾಡಿ ಆವಾಗಲೇ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಇಡ್ತಾ ಇದ್ದೆ. ಯಾಕಂತ ಹೇಳಿದರೆ ಅದು ಮತ್ತೆ ಕೆಲಸ ಆಗಬಾರ್ದು, ಆವಾಗ ಆವಾಗಲೇ ಆಗಬೇಕು, ಆವಾಗ ಆವಾಗಲೇ ಕ್ಲೀನಾಗಿ ಇಡಬೇಕು ನನಗೆ ಹಾಗೆ. ಹಾಗೆ ಗೈಸ್, ಇಲ್ಲಿ ನೋಡಿ ಅಂತೆ ಗೈಸ್, ಎಷ್ಟು ಚೆನ್ನಾಗಿ ಆಗಿದೆ, ತುಂಬಾ ಟೇಸ್ಟಿಯಾಗಿದೆ ಗೈಸ್. ನೀವು ಒಂದ್ಸಲ ಟ್ರೈ ಮಾಡಿ ಮತ್ತೆ ಹೇಳಿ, ನೀವು ಮತ್ತೆ ಮತ್ತೆ ತಿಂತಾನೇ ಇರ್ತೀರ, ಅಷ್ಟು ಟೇಸ್ಟಿಯಾಗಿರುತ್ತೆ. ನಾನು ಶನ್ಸ ಮತ್ತು ಸಲ್ಮಾನವರು ಸರಿ ತಿಂದಿದ್ವಿ, ಒಳ್ಳೆ ಸೂಪರ್ ಟೇಸ್ಟಾಗಿತ್ತು. ಹಾಗೆ ಗೈಸ್, ಬಿಸಿ ಬಿಸಿಯಲ್ಲಿ ತಿನ್ನೋದಕ್ಕಿಂತ ಕೋಲ್ಡಲ್ಲಿ ತಿನ್ನಬೇಕು, ವಾವ್.
ನಮ್ಮ ಅಡುಗೆ ಭಟ್ರು ಗೈಸ್ ಫೈನಲಿ ಹಲ್ವ ರೆಡಿ ಮಾಡಿ ವಿಡಿಯೋಗೆಲ್ಲ ಹೇಳಿ ತಿಂದೆಲ್ಲ ಇತ್ತು. ಹೇಗಾಗಿದೆ?
100% ಅದಕ್ಕಿಂತ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿದೆ.
ಯಾವುದಕ್ಕಿಂತ ಚೆನ್ನಾಗಿದೆ? ಬೇರೆಯವ್ರು ಮಾಡಿದಕ್ಕಿಂತ?
ನಿಮಗೆ ಯಾವ ತರ ಆಗಿದೆ ಹೇಳ್ಬೇಕಾ? ಕ್ಯಾಟ್ರಿಂಗ್ ಅಲ್ಲಿ ಕೊಡ್ತಾರೆ ಗೊತ್ತುಂಟಾ?
ಯಬೋ ಶನ್ಸ ನೋಡಿ ಗೈಸ್.
ಕ್ಯಾಟ್ರಿಂಗ್ ಅಲ್ಲಿ ನಾವು ಅಲ್ಲಿ ಹೋಗಿದ್ದೆ ಗೊತ್ತಿಲ್ಲ ಮ್ಯಾಂಗ್ಳೂರಿಗೆ, ಅಲ್ಲಿ ನಿಮ್ಗೆ ಹಲ್ವಾ ಕೊಟ್ಟಿದ್ರ, ಅದಕ್ಕಿಂತ ಚೆನ್ನಾಗಿದೆ ಇದು.
ಯಮ್ಮೋ ಯಮ್ಮೋ, ಎಂತ ಒಂದು ಕಮೆಂಟ್ರಿ.
ಸೂಪರ ಸೂಪರ್.
ಅವಳು ನೋಡಿ, ಅವಳು ನೋಡಿ. ಎಸ್ ಬಸ್ ಮಾಶಾಲ್ಲ, ಚಂದ ಇರ.
ಹೆಂಗನುಂಡು?
Super super.
ಗುಂಗುರು ಗುಂಗುರು ಸಾಮರಂಗ ಗುಂಗುರು ಅಕ್ಕ ಯವ್ವೋ ಗ್ಯಾರಂಟಿ ಇಡೀ ದುನಿಯಾಗೆ ಹಂಚ್ರಿ. ನೋಡಿ, ಮಾಷಾಲ್ಲ ಇಷ್ಟು ಇವಾಗ ಉಳಿದಿತ್ತು. ಸೊ ಗೈಸ್, ನೋಡಿ, ಮಾಷಾಲ್ಲ ಇಷ್ಟು ಉಳಿದಿತ್ತು. ಇದನ್ನು ನಾನು ಡಬ್ಬಿಗೆ ಹಾಕಿ ನನ್ನ ಮುದ್ದಿನ ನನ್ನ ತಾಯಿಗೆ ನಾನು ತೆಗೆದಿಡ್ತಾ ಇದ್ದೇನೆ ಗೈಸ್. ನನ್ನ ಅಮ್ಮನಿಗೆ ಮತ್ತೆ ಕೊಡದೆ ನನಗೆ ತಿಂದರೆ ನನ್ನ ಮನ್ ತಿಂದಾಗೆ ಆಗ್ತದೆ. ಸೊ ನಾನು ಎಂತಾದರೂ ಒಂದು ಸ್ಪೆಷಲಾಗಿ ಏನಾದರೂ ಮಾಡಿ ನನ್ನ ತಾಯಿಗೆ ತೆಗೆದಿಟ್ಟೇ ಇರ್ತೇನೆ. ಸೊ ನನ್ನ ತಾಯಿಗೆ ಕೊಟ್ಟರೆ ಎಲ್ಲಿಗೂ ಹೋಗೋದಿಲ್ಲ. ಯಾಕಂತ ಹೇಳಿದರೆ ತಾಯಿ ತಾಯಿನೇ ಗೈಸ್. ಸೊ ಅದು ಹೇಳಿ ತೀರಿಸಲಿಕ್ಕೆ ಸಾಧ್ಯವಿಲ್ಲ. ನನ್ನ ಅಮ್ಮನಿಗೆ ನಾನು ಮತ್ತು ನನ್ನ ಅಮ್ಮ ಎಷ್ಟು ಜಗಳ ಮಾಡ್ತೇವೆ, ಮತ್ತು ಒಂದು ಅಕ್ಕ ತಂಗಿ ಥರ. ಅದು ಅದೇ ಹೇಳಲಿಕ್ಕೆ ಮತ್ತು ಬೇರೆ ವರ್ಡಿಲ್ಲ. ಅಕ್ಕ ತಂಗಿ ಥರನೇ ಜಗಳ ಮಾಡ್ತೇವೆ. ಒಂದು ಸಣ್ಣ ಸಣ್ಣ ವಿಷಯಕ್ಕೆ ನಾನು ಮತ್ತು ಅಮ್ಮ ಒಟ್ಟರಷ್ಟು ಜಗಳ ಮಾಡ್ತೇವೆ. ಬಟ್ ವಿದಿನ್ 5 ಸೆಕೆಂಡಲ್ಲಿನೇ ಮಾತಾಡಿ ಕ್ಲೋಸ್ ಆಗ್ತೇವೆ. ಹಾಗೆ ಮತ್ತು ಏನೇ ವಿಷಯ ಇದ್ದರೂ ಅಮ್ಮನ ಹತ್ರ ಎಲ್ಲ ಶೇರ್ ಮಾಡಿ. ಸೊ ಅಂತ ಹಾಗೆ ಮತ್ತು ನನ್ನ ತಾಯಿ ನನಗೆ ಎಂತಾದ್ರು ಒಂದು ಸ್ವಲ್ಪ ಅದೇ ಸಾಕು, ನನ್ನ ತಾಯಿ ಬಾ ನನಗೆ ಜೀವದ ಥರ ಮಾಡ್ತಾರೆ. ಅಂಥ ತಾಯಿಗೆ ನಾನು ತೆಗೆದಿಡಲಿಲ್ಲ ಅಂದರೆ ನನಗೆ ಮತ್ತೆ ಆ ದೇವರು ಮೆಚ್ತಾನಾ? ಇಲ್ಲ. ನನ್ನ ತಾಯಿಗೆ ಕೊಡದೆ ನನಗೆ ತಿನ್ನಲಿಕ್ಕೆ ಸಾಧ್ಯವೇ ಇಲ್ಲ. ಸೊ ನನ್ನ ತಾಯಿಗಾಗಿ ನಾನು ಈಗ ತೆಗೆದಿಟ್ಟಿದ್ದು. ಹಾಗೆ ಗೈಸ್, ನನ್ನ ತಾಯಿಗೆ ಮತ್ತು ನನ್ನ ತಮ್ಮನಿಗೆ ಮತ್ತು ನನ್ನ ಫ್ಯಾಮಿಲಿ, ನನ್ನ ಗಂಡ, ನನ್ನ ಮಗು, ನನಗೆ ಎಲ್ಲರಿಗೂ ನಿಮ್ಮ ಒಂದು ದುವದಲ್ಲಿ, ಪ್ರೇಯರಲ್ಲಿ ನೆನಪಿಟ್ಟುಕೊಂಡು ಪ್ರೇಯರ್ ಮಾಡಿ ಅಂತ ಹೇಳ್ತಾ ಇವಾಗ ಇದನ್ನು ಫ್ರಿಜ್ಜಲ್ಲಿಡುವ. ಗೈಸ್, ಇಲ್ಲಿ ನೋಡಿ ಅಂತೆ ಗೈಸ್, ನೀವು ಎಂತ ಇದು ಎಂತ ನೋಡ್ತಾ ಇದ್ದೀರಾ ಎರಡು ಸೈಡಲ್ಲಿ? ಗೈಸ್, ಇದು ನಮ್ಮ ಅಡುಗೆ ಭಟ್ಟ ಸಲ್ಮಾನ್ ಅವರು ಮಾಡಿದಂತಹ ಕುಂಬಲಿಂಗದು ಹಲ್ವಾ ಗೈಸ್. ಚಂದ ನೋಡಿ ಮಾಡುದು. ಇದು ಕುಂಬಲಿಂಗದ ಹಲ್ವಾ ಗೈಸ್. ಆಲ್ರೆಡಿ ನಾವೀಗ ಅರ್ಧ ತಿಂದಿದ್ದೇವೆ. ಬಟ್ ನಿಮ್ಗೆ ನಮ್ಮ ರೀಲ್ಸ್ ನೋಡುವವರಿಗೆ ತೋರಿಸ್ಲಿಲ್ಲ ಅಂದ್ರೆ ಮತ್ತೆ ಹೇಗೆ ನಮ್ಮ ಕುಂಬಲಿಂಗದ ಹಲ್ವಾ ಕಂಪ್ಲೀಟ್ ಆಗ್ತದೆ? ನಮ್ಮ ಸಲ್ಮಾನ್ ಅವರು ಮಾಡಿ ಅದಕ್ಕೆ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ನೋಡಿ ಅಂತೆ ಗೈಸ್. ಹಿಂಗೆ ತೆಗಿಬೇಕು, ಹಿಂಗೆ ತೆಗೆದು ಬಿಸ್ಮಿಲ್ಲಾ. ನಿಜ ಗೈಸ್, ಎಲ್ಲಿಯೂ ಕೂಡ ಇಷ್ಟು ಒಂದು ಟೇಸ್ಟ್ ಹಲ್ವಾ ಸಿಗ್ಲಿಕ್ಕಿಲ್ಲ. ನಮ್ಮ ಸಲ್ಮಾನ್ ಅವರಿಗೆ ನಿಜ ಹೇಳ್ತೇನೆ, ಇವತ್ತಂತೂ ಗೈಸ್ ಶಂಜ ನೋಡಿ ಅಂತೆ. ಸಲ್ಮಾನ್ ಅವರಿಗೆ ಇವತ್ತಂತೂ ಖುಷಿಯೇ ಖುಷಿ ಗೈಸ್, ಇಷ್ಟು ಒಳ್ಳೆ ಕಮೆಂಟ್ ಸಿಗ್ತಾ ಉಂಟಂತೇಳಿ. ಅಷ್ಟು ಟೇಸ್ಟಿಯಾಗಿದೆ. ವಾವ್, ನಿಮ್ಗೆ ಕೂಡ ಇಷ್ಟವಾದ್ರೆ ಗೈಸ್ ನೀವು ಕೂಡ ಮಾಡಿ ತಿನ್ನಿ. ನಾನು ರೆಸಿಪಿ ಹಾಕ್ತೇನೆ, ಓಕೆ, ಹೇಗೆ ಮಾಡಿದ್ದು ಏನಲ್ಲ ಅಂತ ಹೇಳಿ. Guys, ಇದು ನಾನು ಸಕ್ಕರೆ ಹಾಕಿ ಮಾಡಿದ್ದು, ಪಂಚದಾರ ಹಾಕ್ಲಿಲ್ಲ. ಯಾಕೆ ಗೊತ್ತಾ? ಶಂಜನ್ಗೆ ಕೊಡ್ಬೇಕಲ್ಲ. ಸೊ ಹಾಗೆ ನಿಮ್ಗೆ ಕೂಡ ಸಕ್ಕರೆ ಹಾಕಿ ಹೀಗೆ ಟೇಸ್ಟಿ ಟೇಸ್ಟಿ ಹಲ್ವಾ ಮಾಡಿ ತಿನ್ಬೋದು. ಕುಂಬ್ಳಿಂಗಿದು ಹಲ್ವಾ ಗೈಸ್. ಬಾಯ್.